ಆತ್ಮೀಯ ಸ್ನೇಹಿತರೆ, ನನ್ನ ಪ್ರಯಾಣ ಈಗ ಗೋಪಿನಾಥಂ ಕಡೆ. ಒಂದು ಕಾಲದಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ ರಾಜ್ಯಗಳಿಗೆ ನಡುಕ ಹುಟ್ಟಿಸಿದಂಥ ನರಹಂತಕ ಕಾಡುಗಳ್ಳ ವೀರಪ್ಪನ್ ಇದ್ದಂಥ ಜಾಗಕ್ಕೆ ನನ್ನ ಈ ಪ್ರಯಾಣ. ರಾತ್ರಿ ಸುಮಾರು ಹತ್ತು ಗಂಟೆ ನಾವು ಹೋಗ್ತಾ ಇದ್ದೀವಿ ದಾರಿಲಿ. ಎದುರುಗಡೆನೇ ಕಾಡ್ಕೊಣ ಬಂತು ನೋಡಿ, ಎಷ್ಟು ನಿರ್ಭಯವಾಗಿ ಓಡಾಡ್ತೈತೆ. ಮುಂಚೆ ಒಂದು ಕಾಲದಲ್ಲಿ ಈ ಪ್ರಾಣಿಗಳು ಓಡಾಡೋದೇ ಕಷ್ಟ ಆಗಿತ್ತು, ಯಾಕಂದರೆ ಅಲ್ಲಿದ್ದಿದ್ದು ವೀರಪ್ಪನ್ನು. ಅಂತೂ ನನಗೆ ವೀರಪ್ಪನ ಕಾಡು ನೋಡ್ಬೇಕಂತ ತುಂಬ ಆಸೆ ಇತ್ತು. ಆ ಒಂದು ಆಸೆ ಇವಾಗ ನೆರವೇರ್ತು. ಯಾಕಂದರೆ ನಾನು ಇಲ್ಲಿ ಪೇಂಟಿಂಗ್ ಕೆಲಸಕ್ಕೋಸ್ಕರ ನಾನು ಇಲ್ಲಿ ಬಂದಿರೋದು. ಅದೇ ಒಂದು ಕಾಡಿಗೆ ಹೋಗಲಿ, ನನಗೆ ಒಂದು ಸ್ವಲ್ಪ ಕಾಡು ತಿರ್ಗೋ ಹುಚ್ಚು ಜಾಸ್ತಿ. ಹಾಗಾಗಿ ಅಲ್ಲಿನ ಪರಿಸರಗಳ ಬಗ್ಗೆ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂತ ಒಂದು ಸಣ್ಣ ಪ್ರಯತ್ನ ನಾನು ಈಗ ಮಾಡ್ತಾಯಿದ್ದೀನಿ. ಇದು ಗೋಪಿನಾಥಂ ಡ್ಯಾಮ್. ಇದು ಒಂದು ಕಾಲದಲ್ಲಿ ಇಲ್ಲಿ ಯಾರೂ ಬರ್ತಿದ್ದಿಲ್ಲ, ಯಾಕಂದರೆ ವೀರಪ್ಪನ ಅಟ್ಟಹಾಸ ಅಷ್ಟು ಜೋರಿತ್ತು ಅವಾಗ. ಆಗೆಲ್ಲ ಗುಂಡಿನ ಸದ್ದು ಕೇಳ್ತಾಯಿತ್ತು. ಈಗ ಇಲ್ಲಿ ಯಾವುದು ಸೌಂಡ್ ಇಲ್ಲ, ಯಾಕೆಂದರೆ ಈಗ ನಿಶಬ್ದ ಆಗಿದೆ. ಒಂದು ಕಾಲದಲ್ಲಿ ವೀರಪ್ಪನ ಓಡಾಡಿದಂಥ ಜಾಗಗಳು ಇವೆಲ್ಲ. ಇಲ್ಲೇ ಇದ್ದಿದ್ದು ವೀರಪ್ಪನು. ಇದು ನಾನು ಉಳ್ಕೊಂಡಿದ್ದಂಥ ಜಾಗ. ಅರಣ್ಯ ಇಲಾಖೆಯವರು ನನಗೆ ಇಲ್ಲಿ ಉಳ್ಕೊಳೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ತುಂಬ ಸೊಗಸಾಗಿದೆ, ಒಂದು ಒಳ್ಳೆಯ ಪ್ರಶಾಂತವಾದಂಥ ಸ್ಥಳದಲ್ಲಿ. ನೋಡ್ಬೋದು, ಮುಂಜಾನೆ ಎದ್ದು ಬಂದು ಹೊರಗೆ ಬಂದರೆ ಅದ್ಭುತವಾದಂಥ ದೃಶ್ಯ ನನ್ನ ಕಣ್ಣೆದುರಿಗೆ ಬಿತ್ತು. ನೋಡ್ಬೋದು ಯಾವ ಥರ ಇದೆ ಅಂತ. ನಾವೀಗ ಗೋಪಿನಾಥಂನಿಂದ ಕೊಳತೂರಿಗೆ ಹೋಗ್ತಾಯಿದ್ವಿ, ಯಾಕಂದರೆ ಪೇಂಟ್ ತರೋಕ್ಕೆ. ಯಾಕಂದರೆ ಇದೇ ಜಾಗದಲ್ಲೇ ವೀರಪ್ಪನು ಒಬ್ಬ ಕಾವಲುಗಾರನ ಇಲ್ಲೇ ಒಬ್ಬ ಗುಂಡಿಟ್ಟು ಹೊಡೆದು ಸಾಯಿಸಿದ್ದು ಇದೇ ಜಾಗ. ನೋಡ್ಬೋದು, ನಾನು ಇಲ್ಲಿ ಗೋಪಿನಾಥಂನಲ್ಲಿ ಸಫಾರಿಯಲ್ಲಿ ವಾಲ್ ಪೇಂಟಿಂಗ್ ನಾನು ಮಾಡೋಕ್ಕೋಸ್ಕರ ನಾನು ಚಿತ್ರದುರ್ಗದಿಂದ ಇಲ್ಲಿ ಬಂದಿದ್ದೆ. ಇಲ್ಲೇ ಅಂತಲ್ಲ, ಕರ್ನಾಟಕದ ಎಲ್ಲ ಕಡೆಯೂ ನಾನು ಹೋಗ್ತಾ ಇರ್ತೀನಿ. ಇದು ನೋಡ್ಬೋದು, ನಾನು ಅಲ್ಲೇ ಪೇಂಟಿಂಗ್ ಮಾಡೋ ಜಾಗದಲ್ಲೇ ಹಾವು ದೊಣ್ಣೆ ಕಟನ ಹಿಡ್ಕೊಂಡು ನುಂಗ್ತಾ ಇತ್ತು. ಇದು ವೀರಪ್ಪನು ಪೂಜೆ ಮಾಡ್ತಿದ್ದಂಥ ದೇವರಿದು. ಗೋಪಿನಾಥಂ ಡ್ಯಾಮ್ ಪಕ್ಕನೇ ಇದೆ. ಇಲ್ಲಿಂದ ತುಂಬ ಅದ್ಭುತವಾಗಿ ಕಾಣುತ್ತೆ ಈ ಗೋಪಿನಾಥಂ ಡ್ಯಾಮು. ನೋಡ್ಬೋದು ಯಾವ ಥರ ಇದೆ, ಹಳೆಯ ಕಾಲದ್ದು ಆದಿವಾಸಿಗಳೆಲ್ಲ ಇಲ್ಲಿ ಪೂಜೆ ಮಾಡ್ತಿರುವಂಥ ಜಾಗ ಇದು.
ಬೆಳಿಗ್ಗೆ ಎದ್ದು ನೋಡಿದರೆ ಇಲ್ಲಿ ಎಷ್ಟು ಮೋಡಗಳು ಬೆಟ್ಟದ ತುಂಬ ಆವರಿಸ್ಕೊಂಡಿರುತ್ತೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಮೋಡಗಳು. ಬೆಳ್ಳಿ ಮೋಡಗಳು ಪೂರ್ತಿ ಕಣ್ಣಿಗೆ ಕಾಣೋಷ್ಟು ದೂರ ಮೋಡಗಳು. ಒಂದು ಅದ್ಭುತನೇ ಸರಿ ನೇಚರು, ಎಷ್ಟು ಹೇಳಿದರೂ ಸಾಲದು ಅಂಥ ಒಂದು ವೈಭವ ದೃಶ್ಯ. ಇಂಥ ಒಂದು ಸುಂದರವಾದಂಥ ಸ್ಥಳಗಳನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅರಣ್ಯಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂಥ ಒಂದು ಸ್ಥಳದಲ್ಲಿ ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶ ನಿಷೇಧಿಸಲಾಗಿದೆ. ಇದು ನಾಗಮಲೆ ಬೆಟ್ಟ. ಗೋಪಿನಾಥನಿಂದ ಇನ್ನೊಂದು ದಾರಿಯಲ್ಲಿ ನಾವು ಈ ನಾಗಮಲೆ ಬೆಟ್ಟ ಹತ್ತಿರೋದು. ಇಲ್ಲಿಂದ ನಾಗಮಲೆ ಬೆಟ್ಟ ಭಾಳ ಅದ್ಭುತವಾಗಿದೆ. ನಾವು ಇರುವಂಥ ಜಾಗ ಪಾದದಾರೆ. ಇಲ್ಲಿಂದ ಬೆಟ್ಟ ಗುಡ್ಡಗಳು ಎಷ್ಟು ದೊಡ್ಡ ದೊಡ್ಡ ಎಪ್ಪತ್ತೇಳು ಮಲೆ ಅಂತಾರೆ. ಆದರೆ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಎಲ್ಲ ಪ್ರತಿಯೊಂದು ಬೆಟ್ಟ ಗುಡ್ಡಗಳು ಎಲ್ಲ ಹೈಟು ಪ್ರದೇಶಗಳು ಇಲ್ಲಿಂದ ಅದ್ಭುತವಾಗಿ ಕಾಣುತ್ತವೆ. ಯಾಕಂದರೆ ಈ ಪಾದದಾರೆ ಹತ್ಬೇಕಂದ್ರೆ, ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ತುಂಬ ಕಷ್ಟ. ಯಾಕಂದರೆ ಅರಣ್ಯ ಇಲಾಖೆ ಅನುಮತಿ ಇಲ್ದರೆ ಈ ಜಾಗಕ್ಕೆ ಯಾರೂ ಬರೋಕ್ಕೆ ಸಾಧ್ಯವಿಲ್ಲ. ಅನುಮತಿ ಸಿಕ್ಕರೆ ಇಲ್ಲಿ ಖಂಡಿತ ನಿಜವಾಗ್ಲೂ ಮಿಸ್ ಮಾಡ್ಕೊಳದೆ ಈ ಜಾಗಕ್ಕೆ ಒಮ್ಮೆ ಭೇಟಿ ಕೊಡಿ. ನಾನಂತೂ ಸಖತ್ತು ಅದೃಷ್ಟ ಮಾಡಿಬಿಟ್ಟಿದ್ದೀನಿ ಅರಣ್ಯ ಇಲಾಖೆಯಲ್ಲಿ ಪೇಂಟಿಂಗ್ ಕೆಲಸ ಮಾಡೋದ್ರಿಂದ. ಅದೃಷ್ಟ ಇದ್ದರೆ ಒಂದೇ ಸಾಲದು, ಯಾಕಂದರೆ ಕಾಡಿನ ಬಗ್ಗೆ ಅಷ್ಟೇ ಪ್ರೀತಿ ಇರಬೇಕು. ಯಾಕಂದರೆ ಇಂಥ ಒಂದು ಒಳ್ಳೆಯ ಪ್ರಕೃತಿ ಸೌಂದರ್ಯ ನೋಡ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದರೆ ಅಷ್ಟೇ ಆಸಕ್ತಿನೂ ನಮಗೆ ಬೇಕು. ಆತ್ಮೀಯ ಸ್ನೇಹಿತರೆ, ಇಂಥ ಒಂದು ಸುಂದರವಾದಂಥ ತಾಣಗಳಿಗೆ ಹೋದಾಗ ಎಲ್ಲಿ ಅಂದರೆ ಅಲ್ಲಿ ಪ್ಲಾಸ್ಟಿಕ್ಗಳು ಬಿದ್ದಿರೋದು ನೋಡಿ ಬೇಜಾರಾಗುತ್ತೆ. ಆದರೂ ದಯವಿಟ್ಟು ಇಂಥ ತಾಣಗಳಿಗೆ ಹೋಗ್ಬೇಕಾದ್ರೆ ದಯವಿಟ್ಟು ಯಾರೂ ಪ್ಲಾಸ್ಟಿಕ್ಗಳನ್ನ ಬಳಕೆ ಮಾಡಬೇಡಿ. ಇಂಥ ಒಂದು ಸುಂದರವಾದಂಥ ಪರಿಸರವನ್ನು ನಾವು ಕಾಪಾಡ್ಕೋಬೇಕು. ನಾವೇ ಈಗೆಲ್ಲ ಗಲೀಜು ಮಾಡಿಬಿಟ್ರೆ ಮುಂದಿನ ಪೀಳಿಗೆಗೆ ನಾವು ಇಂಥ ಒಂದು ತಾಣಗಳನ್ನ ನಾವು ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಗೋಪಿನಾಥಂ ಜರ್ನಿ ಇಲ್ಲಿಗೆ ಮುಗೀತು. ನಾನೀಗ ಹೋಗ್ತಾ ಇರೋದು ಹೊಗೆನಕಲ್ ಫಾಲ್ಸ್ ಕಡೆ. ಹೊಗೆನಕಲ್ ಫಾಲ್ಸಿಂದ ಹಂಗೆ ಆ ಕಡೆ ನದಿ ದಾಟ್ಬಿಟ್ಟು ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಚಿತ್ರದುರ್ಗ ಕಡೆ ನನ್ನ ಪ್ರಯಾಣ ಬೆಳೆಸ್ತೀನಿ.
ಫಾಲ್ಸ್ ಎಷ್ಟು ದೂರ ಐತೆ ಇನ್ನ ಹಿಂಗೆ? ಇನ್ನೂ ಹೋಗ್ಬೇಕು ಸರ್, ಅಲ್ಲಿ ಹೋಗ್ಬೇಕು. ಹಾಂ, ಇದು ಮೆಟ್ಟೂರು ಹೋಗ್ತಾರೆ ನೀರು. ಹಾಂ, ಮೆಟ್ಟೂರು.
ಈ ಹೊಗೆನಕಲ್ ಫಾಲ್ಸ್ ಅಂತೂ ಸಿಕ್ಕಾಪಟ್ಟೆ ಗಲೀಜು ಮಾಡಿಬಿಡ್ತಾರೆ. ಎಲ್ಲಂದ್ರಲ್ಲೇ ಪ್ಲಾಸ್ಟಿಕ್ಕು, ಕುಡ್ದಿರೋ ಬಾಟ್ಲಿಗಳು ಬಿಸಾಕಿ ಕಾಲಿಡೋದೇ ಕಷ್ಟ, ಅಷ್ಟು ಬಾಟ್ಲಿ ಹೊಡೆದಾಕ್ತಾರೆ. ದಯವಿಟ್ಟು ಇಂಥ ಕೆಲಸ ಮಾಡೋಕ್ಕೋಗ್ಬೇಡಿ.